ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಒನ್ಸ್ ಅಗೇನ್. ಕಾಟೇರ ಮೂವಿ ಅಂತೂ ಎಲ್ಲರೂ ನೋಡಿರ್ತೀರಾ. ಆ ಮೂವಿ ಎಡಿಟಿಂಗ್ ಮಾಡಿರೋದು ಇದೇ ಸರು. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ. ಐವತ್ತನೇ ದಿನದ ಸಂಭ್ರಮ ನಡೀತಾ ಇದೆ. ಈ ಸಡಗರ ಸಂಭ್ರಮದಲ್ಲಿ ಎಷ್ಟು ಖುಷಿ ಆಗ್ತಾ ಇದೆ ಸರ್ ನಿಮ್ಮ ಒಂದು?
ತುಂಬಾ ಖುಷಿ ಆಗ್ತಾಯಿದೆ ಮೇಡಮ್. ಯಾಕೆಂದರೆ ಈ ಒಂದು ಸಕ್ಸಸ್ಗೆ ನಾನು ಒಬ್ಬ ಇದ್ದೀನಿ ಅನ್ನೋದು ತುಂಬ ಖುಷಿ. ಯಾಕೆ ನನ್ನ ಕೆರಿಯರಲ್ಲಿ ಇದು ಒಂದು ದೊಡ್ಡ ಬ್ಲಾಕ್ ಬಸ್ಟ್ರೇ ಅಂತ ಹೇಳ್ಬೋದು. ಹಾಗಾಗಿ ತುಂಬ ಖುಷಿ ಇದೆ. ಮತ್ತು ಒನ್ ಟೈಮಲ್ಲಿ ಈ ಥಿಯೇಟ್ರಿಗೆ ನಾವೆಲ್ಲ ಕ್ಯೂ ನಿಂತ್ಕೊಂಡು ಸಿನಿಮಾ ನೋಡ್ತಾಯಿದ್ವಿ. ಆ ಥಿಯೇಟ್ರದ ಐವತ್ತನೇ ವರ್ಷದ ಸಂಭ್ರಮಕ್ಕೂ ಇದರೊಳಗಡೆ ಭಾಗಿಯಾಗಿದ್ದೀವಿ. ಮತ್ತು ನಮ್ಮ ಸಿನಿಮಾನೇ ಈ ನಮ್ಮ ಸಿನಿಮಾನೇ ಆ ವರ್ಷಕ್ಕೆ ಐವತ್ತನೇ ವರ್ಷದಲ್ಲಿ ಐವತ್ತು ದಿವಸ ಕಾಣ್ತಾ ಇದೆ ಅಂದರೆ ಇನ್ನೂ ಡಬಲ್ ಖುಷಿ ಆಗ್ತಾಯಿದೆ.
ಸರ್, ಇವಾಗ ಎಸ್ಪೆಷಲಿ ಕಾಟೇರ ಮೂವಿ ನೋಡಿದ್ರೆ ಒಂದೊಂದು ಒಂದೊಂದು ಶಾರ್ಟ್ ಬಂದಾಗ್ಲೂ ಗೂಸ್ ಬಂಪ್ಸ್ ಆ ಲೆವೆಲ್ಗೆ ತೆಗ್ದಿದ್ದಾರೆ. ಮತ್ತು ಆ ಲೆವೆಲ್ಗೆ ನೀವು ಎಡಿಟಿಂಗ್ ಮಾಡಿದ್ದೀರಾ. ಆ ಫೈಟಿಂಗ್ ಸೀನ್ಸ್ ಇರ್ಬೋದು, ಆ ಸ್ಲೋ ಕೊಟ್ಬಿಟ್ಟು ಇಮಿಡಿಯೇಟ್ ಫಾಸ್ಟ್ ಹಾಕೋದಿರ್ಬೋದು, ಪ್ರತಿಯೊಂದು ಏನೇ ಆಗಿರ್ಬೋದು. ನಾನು ಏನು ಹೇಳಿದ್ರು ಒಂದೊಂದು ಏನು ಮಿಸ್ ಮಾಡ್ಕೊಂಡ್ಬಿಡ್ತೀನಿ ಹೇಳೋದನ್ನ. ಸೊ ಎಷ್ಟು ನಿಮಗೆ ಚಾಲೆಂಜಿಂಗ್ ಅನಿಸ್ತಾ ಆಯ್ತಾ, ಅಥವಾ ಖುಷಿ ಅನಿಸ್ತಾ ಆಯ್ತಾ, ಅಥವಾ ರೆಸ್ಪಾನ್ಸಿಬಿಲಿಟಿ ಅಂತ ಅನಿಸ್ತಾ ಆಯ್ತಾ? ಹೇಗಿತ್ತು ಸರ್ ಆ ಆ ಟೈಮಲ್ಲಿ ನಿಮ್ಮ ಮೈಂಡ್ ಸೆಟ್ ಹೇಗಿತ್ತು? ಹೇಗೆ ಕೆಲಸ ಮಾಡ್ತಾ ಇದ್ರಿ? ಎಷ್ಟು ಅವರ್ ವರ್ಕ್ ಮಾಡ್ತಾ ಇದ್ರಿ
ಖುಷಿನೂ ಇರ್ತಿತ್ತು ಮೇಡಮ್, ಹಂಗೆ ಒಂದು ಭಯನೂ ಇರ್ತಿತ್ತು. ಯಾಕೆಂದರೆ ದರ್ಶನ್ ಸಾರು ನಮ್ಗಳು ನಂಬಿ ಒಂದು ಸಿನಿಮಾ ಕೊಟ್ಟಿರ್ತಾರೆ. ಯಾಕೆಂದರೆ ಅವ್ರದ್ದು ನಾನು ಫಸ್ಟ್ ಮಾಡಿದ್ದು ಸಾರಥಿ, ಸಾರಥಿ ಅವ್ರು ಕರೆದು ಸಿನಿಮಾ ಕೊಟ್ಟಿದ್ದರು. ಅಲ್ಲಿಂದ ಒಂದು ಏಳು ಸಿನಿಮಾ ಮಾಡಿದ್ದೀನಿ ಅವ್ರ ಸಿನಿಮಾಗಳನ್ನ. ಹಾಗಾಗಿ ಒಂದು ಭಯ, ಒಂದು ಖುಷಿ, ಮತ್ತು ಅವರ ಫ್ಯಾನ್ಸ್ನು ಮೈಂಡಲ್ಲಿ ಇಟ್ಕೊಂಡೇ ಎಡಿಟಿಂಗ್ ಮಾಡ್ಬೇಕು. ಯಾಕೆಂದರೆ ಅವ್ರ ಬಿಲ್ಡಪ್ ಸೀನ್ಗಳಾಗಿರ್ಬೋದು, ಅವರ ಒಂದು ಸ್ಟೈಲು, ಅದನ್ನೆಲ್ಲ ತೋರಿಸಿದ್ರೇ ಆ ಥಿಯೇಟ್ರಲ್ಲಿ ಒಂದು ಜೋರು ಶಿಳ್ಳೆಗಳೆಲ್ಲ ಬರೋದು. ಹಂಗಾಗಿ ತುಂಬಾ ಖುಷಿ ಆಯಿತು.
ಸರ್? ಎಷ್ಟು ಎಷ್ಟು ದಿನ ದಿನದಲ್ಲಿ ಎಷ್ಟು ಗಂಟೆ ಎಡಿಟ್ ಮಾಡ್ತಾ ಇದ್ರಿ ಸರ್ ಮೂವಿ ಟೈಮಲ್ಲಿ?
ಟೈಮಿಂಗ್ ಇಲ್ಲ ಮೇಡಮ್. ಯಾಕೆಂದರೆ ನಾವು ತರುಣ್ ಸರ್ ಕುತ್ಕೊಳ್ಳೋದು ಬೆಳಗಿನ ಜಾವ ಸಿಕ್ಸ್ ಓ ಕ್ಲಾಕ್ಗೆ.
ಹಾಂ,
ಅವರು ಪ್ರತಿ ಸಿನಿಮಾ ಹಂಗೆ ನಾವು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಕುತ್ಕೋತೀವಿ. ಸಿಕ್ಸ್ ಓ ಕ್ಲಾಕ್ ಕುತ್ಕೊಂಡು ಒನ್ ತರ್ಟಿವರೆಗೂ ಎಡಿಟ್ ಮಾಡ್ತೀವಿ. ಅದಾದಮೇಲೆ ಒಂದು ಸ್ವಲ್ಪ ರೆಸ್ಟ್ ಇರುತ್ತೆ ಊಟದ ಟೈಮ್ಗೆ.
ಗ್ಯಾಪ್
ಅದಾದಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಒಂದು ಸೆವೆನ್ ತರ್ಟಿ ಆ ಥರ. ಇಲ್ಲ ತುಂಬ ಅರ್ಜೆಂಟ್ ಇಲ್ಲ ಅಂದರೆ ಒಂದು ಕಾಮಾಗಿ ಕೆಲಸ ಮಾಡ್ತಾರೆ ತರುಣ್ ಸರ್. ಮಾರ್ನಿಂಗ್ ಸಿಕ್ಸಿಂದ ಒನ್ ತರ್ಟಿಗೆ ಕ್ಲೋಸ್ ಮಾಡಿ ಮತ್ತೆ ಅವ್ರದ್ದು ನೆಕ್ಸ್ಟ್ ಮೀಟಿಂಗ್ಗಳೆಲ್ಲ ಇಟ್ಕೋತಾರೆ. ಹಂಗಾಗಿ ಅವರ್ ಏನಿಲ್ಲ, ಯಾವ ಥರ ಬೇಕೋ ಆ ಥರ. ಟೈಮ್ ಇಲ್ಲ ಅಂದರೆ ಬೇಗ ಜಾಸ್ತಿ ಜ ಟೈಮ್ ತೊಗೋತಾ ಇದ್ವಿ. ಟೈಮ್ ಇದೆ ಅಂತಂದರೆ ಆರಾಮಾಗಿ ಮಾಡ್ತಾಯಿದ್ವಿ.
ಸರ್, ದಿನ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರಿ, ಹಗಲು ರಾತ್ರಿ ಕೆಲಸ ಮಾಡಿದ್ದೀರಾ ನೀವು, ತುಂಬ ಎಫರ್ಟ್ ಹಾಕಿದ್ದೀರಾ. ಇವತ್ತು ಎಲ್ಲರೂ ನೋಡಿ ಖುಷಿ ಪಡ್ತಾ ಇದ್ದಾರೆ. ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ಬೇರೆ ಆಗ್ತಾ ಇದೆ. ನಿಮ್ಮ ಸ್ನೇಹಿತರೆಲ್ಲ ಏನು ಏನು ಹೇಳ್ತಾರೆ? ನಿಮ್ಗೆ ನಿಮ್ಗೆ ಎಷ್ಟು ಪರ್ಸ್ನಲಿ ಖುಷಿ ಆಗ್ತಾ ಇದೆ?
ನನಗೆ ತುಂಬಾ ಖುಷಿ ಆಗುತ್ತೆ ಮೇಡಮ್. ಯಾಕೆಂದರೆ ಇಷ್ಟು ಒಂದು ದೊಡ್ಡ ಸಕ್ಸಸ್ಸು ಮತ್ತು ಒಂದು ಥಿಯೇಟ್ರುಗಳೇ ಇಲ್ಲ, ಥಿಯೇಟ್ರಿಗೆ ಜನನೇ ಬರ್ತಾ ಇಲ್ಲ ಅನ್ನೋ ಟೈಮಲ್ಲಿ ನಾವೊಂದು ಕಾಟೇರ ಅನ್ನೋ ಒಂದು ಸಿನಿಮಾ ಬಿಟ್ವಿ. ಆ ಕಾಟೇರೆಯಿಂದ ಎಷ್ಟೋ ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ಎಷ್ಟೋ ಥಿಯೇಟ್ರುಗಳವರೆಲ್ಲ ನಮಗೆ ಒಂದಷ್ಟು ಕೆಲಸಗಳು ಸಿಕ್ತು ಅದು ಇದು ಅಂತ ಅಂತ ಇದ್ರು. ಅದೆಲ್ಲ ನಮ್ಗೆ ಆ ವಿಷುವಲೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಮತ್ತು ನನ್ನ ಫ್ರೆಂಡ್ಸ್ಗಳು ಎಲ್ಲ ತುಂಬಾ ಫೋನ್ ಮಾಡ್ತಾಯಿದ್ರು, ಏಯ್ ಕಾಟೇರ ನೀನು ಮಾಡಿದ್ಯಾ, ಕಾಟೇರ ನೀನು ಮಾಡಿದ್ಯಾ ಅಂತ. ಅದು ಖುಷಿ ಆಯಿತು. ಮತ್ತು ಇಂಡಸ್ಟ್ರಿಯವರು ತುಂಬ ಜನ ಫೋನ್ ಬಂತು, ತುಂಬ ಚೆನ್ನಾಗಿದೆ ಕಾಟೇರ ಅಂತ. ಇಲ್ಲಿವರೆಗೂ ನನಗೇನಿಲ್ಲ ಅಂದರೂ ಒಂದು ನೂರಿಂದ ನೂರೈವತ್ತು ಕಾಲ್ಗಳು ಬಂದಿದೆ, ಕಾಟೇರ ಚೆನ್ನಾಗಿದೆ, ಕಾಟೇರ ಚೆನ್ನಾಗಿದೆ ಅಂದು. ತುಂಬಾ ಖುಷಿ ಆಯಿತು.
ಈಗ ನೆಕ್ಸ್ಟ್ ನಿಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಯಾವುದು, ಏನು ಎಡಿಟಿಂಗ್ ಮಾಡಿದೆ, ಯಾವ ಯಾವ ಮೂವಿ ಮಾಡ್ತಾ ಇದ್ದೀರಾ ಸರ್?
ಅಪ್ಕಮಿಂಗ್ ಈಗ ರಾಕ್ಲೈನ್ ಸರ್ದೆ ಕರಟಕ ದಮನಕ ನಡೀತಾ ಇದೆ, ಇವಾಗ ಮಾರ್ಚ್ ಎಂಟಕ್ಕೆ ರಿಲೀಸು. ಅದಾದಮೇಲೆ ದಿನಕರ್ ಸರ್ದು ರಾಯಲ್ ಅಂತ ಒಂದು, ಮತ್ತು ಗಣೇಶ್ದು ಇದು ಕೃಷ್ಣಂ ಪ್ರಣಯ ಸಖಿ, ಮತ್ತು ಈಗ ನೆಕ್ಸ್ಟ್ ದೊಡ್ಡ ಪ್ರಾಜೆಕ್ಟ್ ಅಂದರೆ ಮಾರ್ಟಿನ್ ಬರ್ತಾಯಿದೆ.
ಓಕೆ, ಶುಭವಾಗಲಿ ಸರ್, ನಿಮ್ಗೆ ಒಳ್ಳೇದಾಗಲಿ.
Thank you, thank you madam, thank you.
Thank you so much, thank you.